ವರನು ಪಡೆಯೊಂಡೆ. ಅಡ ಎನ್ನ ಆಸ್ಥಾನದ ಹಿರಿಯ ಕುಲು ಪಂಡಿನ ಪಾತಿರದ ಲೆಕ್ಕ ಈಶ್ವರ ದೇವರಿನ ಮನಸ್ಸನ್ನು ಒಲಿಪಾದು ಅರೆನ ಕೂಡುದು ಮಗನು ಪಡೆಯೊಂಡ. ಐದು ಬೊಕ್ಕ ನಂಕ್ ಅಲೈಚಿಂದು ತೆರಿಯೊಂಡೆ. ಐಕ್ ಬೋಡಾದು ಈ ರೂಪೊಡತ್ತು ಪಾರ್ವತೀ ದೇವಿನ ರೂಪೊಡು ಪೋದು ಈಶ್ವರ ದೇವರನ್ನ ಕೈತಡೆ ಸೇರುವೆ.
ಪ್ರಿಯೆ ಪಾರ್ವತಿ, ಪಾರ್ವತಿ.
ಕೊಲ್ಪಾಂಡ ಬಾನುಡು ತೂಲೆ ನಂಕ್ ಕಲ್ಪಾಂಡ ಪಾಠೊನು ತೆರಿಯನ ಬೊಲ್ಪು ಮೂಡುಂಡು ಕತ್ತಲೆ ಪಿರಪಾರಡು. ಬಾನು ಕೆಂಪೆ ಭೂಮಿ ರಂಗಾತುಂಡು.
ಪಾರ್ವತಿ, ಪಾರ್ವತಿ.
ಕೂಡಿನೆಟ್ಟು ಎನ್ನ ಬಂಜಿಗ್ ಆಜಿ ತಿಂಗಳು ತರಿಂಡು. ಎನ್ನ ಬಂಜಿಡಿತ್ತಿನ ನಂಜಿದ ಮುದ್ದೆನು ತೂಂಡ ದೇವತೆಲು ಖಂಡಿತ ಬುಡೆಯರು. ಐಕ್ ಬೋಡಾದು ಎನ್ನ ಬಂಜಿನ ಪರ್ತದು ಗರ್ಭೊಡಿತ್ತಿನ ಪಿಂಡನು ದೆಪ್ಪುವೆ. ಬೊಕ್ಕ ಆ ಪಿಂಡನು ತೆತ್ತಿನ ರೂಪೊಡು ಭೂಮಿದುಲೈಡು ದೆಂಗಾದೀಪೆ.
ಅಯ್ಯೋ ಅಯ್ಯೋ, ಅವಿಯರು ಏನನೇ ತೂಂದುಲ್ಲೇರಿ.
ಬಾಲೆ ಅಂಡಾಸುರ, ನಿಕ್ಕ ಜನ್ಮ ಕೊಟ್ಟಿನ ಅಪ್ಪೆಯಾನು. ನಿನ್ನ ಅಮ್ಮೇರು ಈಶ್ವರ ದೇವರು ಮಗ. ಎನ್ನ ಅಮ್ಮೇರನು ಕೆತ್ತಿನ ಪಗಿನ ಸಂದವಡು ಸ್ವರ್ಗನು ನಮ್ಮ ಕೈಗರ ಮಲ್ಪೊಡುಂದು ಎನ್ನ ಉಡಲ್ದ ಆಸೆ ಮಗ.
ಅಪ್ಪೆರೆ, ಈರೇನ ಆಸೆನು ನಿರಾಸೆ ಮಲ್ಪಾಯೆ.
ನಿಕ್ಕ ಎನ್ನ ಆಶೀರ್ವಾದ ಎಪ್ಪಲ ಉಂಡು. ಪೊರ್ಲುಡು ಪೋದು ಗೆಂದದು ಬಲ ಮಗ.
ತೆಲನ ಕಣ್ಣೀರಿನ ಒರೆಸಿದು ಧೈರ್ಯದ ಪಾತೆರ ಪಂಡೆ. ಅಂಡಾಸುರನ ಕೆರ್ಪೆ ಪಂಡೆದು ತ್ರಿಮೂರ್ತಿಲೆಗ್ ಅಭಯದ ಪಾತೆರನು ಕೊರಿಯೆ. ಐಕು ಬೋಡಾದು ಅಂಡಾಸುರನೇ ಎನ್ನ ಕೈತೆಡೆ ಲಡಾಯಿದ ಕಲಕು ಬರುಡಾಂಡ ಯಾನೇ ಶಂಕ ಊದುವೆ.
ಏರು ಒಂದು ಶಂಖಧ್ವನಿ ಮಲ್ಪುನಿ ಆ? <laughs> ಈಯ
ಅಂದ್ ಯಾನೆ.
<laughs> ನಿಕ್ ಧೈರ್ಯನ <laughs> ಮೂಜಿ ಲೋಕಲ ಕೈವಶ ಮಲ್ತಿನ ಎಂಕೆ ಈ ಒಂಜಿ ವಾಲ್ ಲೆಕ್ಕೆ ಅವಲ ಒಂಜಿ ಪೊಣ್ಣು ಪೊಂಜೋ.
<laughs> ನಿನ್ನನ್ನು ಕೆದ್ದು ಲೋಕಗು ಶಾಂತಿನು ಒದಗಾದು ಕೊರ್ಪೆ ಪಂದು ದೇವತೆಲಿಗ್ ಅಭಯನು ಕೊರ್ತೆ. ಪೊನ್ನೊಂದು ಸಸರ ಈಯ ಯಾನ ಪಂದು ತೂದೇ ಬುಡ್ಕ.
ಬಲ ದುಂಬು. ದಾದ ಒಂದು ಚೋದ್ಯ ಮೋಲೆಡ ಏತ್ತು ಲಡಾಯಿ ಮಲ್ತುಂಡಲ ಕಾದರೆ ತೀರುಜಿ. ಸರಿ, ಮೋಲೆನ ಕಣ್ಣು ಕರೆ ಮಾಜಿದಿ ಕಡಲ್ಗೆ ಸೇರುವೆ.
ಓ, ಎನ್ನ ಕಣ್ಣು ತಪ್ಪಾದ ಕಡಲು ಸೇರಿಯನ ಬುಡಯೆ. ಐಕ ಬೋಡಾದ ರಕ್ತೇಶ್ವರಿಯಾದ ನಿನ್ನ ಬೆರಿ ಪತ್ತುವೆ.
ಅಯ್ಯೋ ಅಯ್ಯೋ ಅಯ್ಯೋ.
ಲೋಕಗು ಕಂಟಕವಾಯಿನ ಅಂಡಾಸುರನು ಒದೆ ಮಲ್ತದಾಂಡ್. ಅಂಡ ಈ ಜಾಗೆ ನೇತ್ರಾವತಿ ತುದೆ ಬೊಕ್ಕ ಪಲ್ಗುಣಿ ತುದೆ ಸಂಗಮದ ಜಾಗೆ. ಈ ಜಾಗೆದ ಪೊರ್ಲುನು ತೂನಗ ಈ ಊರುನು ಉದ್ಧಾರ ಮಲ್ತೊಂದು ನೆಲೆ ಉಂತುಗ ಪಂಡದು ಆವೊಂದುಂಡು. ಐಕ್ ಬೋಡಾದ್ ಲಿಂಗ ರೂಪದ ಉಲಯಿ ಐಕ್ಯವಾದ ಉಪ್ಪುವೆ. ಕಾಲ ಬನ್ನಗ ಯಾನೇ ತೋಜಿದು ಬರ್ಪೆ.
ಇಡೀ ಲೋಕನೇ ಸುತ್ತೊಂದು ಬತ್ತೆ, ತಪಸ್ಸಿಗೆ ಬೋಡಾಯಿನ ಸರಿಯಾಯಿನ ಜಾಗೆನೆ ತಿಕ್ಕಿಜಿ. ಆಂಡ ಈ ಮಂಗಳಾಪುರಕ್ಕೆ ಬತ್ತು ತುನಗ ವೈರತ್ವದ ಪ್ರಾಣಿಲು ಪೂರ ಒಟ್ಟಿಗೆ ಸೇರೊಂದು ಅನ್ಯೋನ್ಯತೆಡು ಜೀವನ ಮಲ್ತೊಂದುಲ್ಲ. ಅಂಚಿಡು ತುನಗ ರಡ್ಡು ತುದೆಕುಲು ಕಡಲಗ ಸೇರೊಂದುಲ್ಲ. ಎಂಚಿನ ಪುಣ್ಯ ಕ್ಷೇತ್ರ ಒಂದು ಅಪ್ಪ. ಮೂಲೆ ತಪಸ್ಸು ಕುಲ್ಲುಗ ಪಂದು ಮನಸ್ಸು ಅವನುಂಡು. ಅರೆ, ಉಂದುದಾದ ಲಿಂಗರೂಪ ತೋಜೊಂದುಂಡು. ಮಾಯಡು ದಾರ ಪಾತ್ರೋಡು ನೀರು ಜತ್ತೊಂದುಂಡು. ದಾದಲ ಒಂಜಿ ವಿಸ್ಮಯ ನಡತೊಂದುಂಡು ಮೂಲು. ಐಕ್ ಬೋಡಾದು ಏಕಾಗ್ರತೆಡು ಅಪ್ಪೆನಿ ಎನ್ನುವೆ. ಓ ಎನ್ನ ಅಪ್ಪೆ, ಇಳೆನ ಮೂಲ ರೂಪನು ತೋಜಾದು ಎನ್ನ ಬಯಲು ಕಳೆಲೆ.
ಪರಶುರಾಮ, ಅಂಡಾಸುರನು ಒದೆ ಮಲ್ತಿ ಈ ಜಾಗೆಡು ಲಿಂಗ ರೂಪದ ಒರಟು ನಿಕ್ಕು ಒಲಿದು ಬತ್ತೆ. ದುಂಬಗ ಈ ಲಿಂಗೋನು ದಾರಾಪಾತ್ರೆ ದೀದು ಪೂಜೆ ಮತ್ತೊಂದು ಬತ್ತಂಡ ಲೋಕವು ಬರ್ಪಿ ಸಕಲ ಕಷ್ಟನು ದೂರ ಮಲ್ಪುವೆ. ಮದ್ವೆ ಆ ಒಂದಿನ ಪೊಣ್ಣು ಜೋಕುಲು ಎನ್ನ ನಡಕು ಬತ್ತದು ಸ್ವಯಂವರ ಪಾರ್ವತಿ ವ್ರತಾಚರಣೆ ಮಲ್ತಂಡ ಕಂಕಣ ಭಾಗ್ಯನು ಕೂಡಾದು ಕೊಟ್ಟೆ. ನೇತ್ರಾವತಿ ಪಲ್ಗುಳಿ ಸಂಗಮ ಕ್ಷೇತ್ರದ ನಿಲೆಯಾದ ಕುಡ್ಲದಪ್ಪೆ ಮಂಗಳಾದೇವಿಯಾದ ಮೆರೆಪೆ, ಮಂಗಳಾದೇವಿಯಾದ ಮೆರೆಪೆ, ಮಂಗಳಾದೇವಿಯಾದ ಮೆರೆಪೆ.